ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಲವ್, ನಿಮ್ಮ ಒಂದು ಪ್ರೇಮ ಎಲ್ಲಿ ಆಗುತ್ತೆ, ಯಾರ ಜೊತೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತುಂಬ ಡೀಪಾಗಿ ತಿಳ್ಕೊಳ್ಳೋಣ. ಇವತ್ತಿನ ಒಂದು ಟಾಪಿಕ್ ತುಂಬ ಒಂದು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಇದನ್ನು ನೀವು ಕರೆಕ್ಟಾಗಿ ಸ್ಟಡಿ ಮಾಡಿದರೆ ನಿಮಗೆ ನಿಮ್ಮ ಲವ್ ಎಲ್ಲೇ ಆಗುತ್ತೆ, ಯಾವ ಸ್ಥಳದಲ್ಲಿ ಆಗುತ್ತೆ, ಯಾವ ಯಾರ ಕಡೆಯಿಂದ ಆಗುತ್ತೆ ಅಂತ ಡೀಪಾಗಿ ತಿಳ್ಕೊಬೋದು. ಇದಕ್ಕೆ ಮೇನ್ ಕೆಲವೆಲ್ಲ ರೂಲ್ಸ್ ಇದೆ. ಇಲ್ಲಿ ನಿಮ್ಮ ಜಾತಕದಲ್ಲಿ ಫಿಫ್ತ್ ಲಾರ್ಡ್ ಅಂದರೆ ಪಂಚಮಾಧಿಪತಿ, ಪಂಚಮಾಧಿಪತಿ ಎಲ್ಲಿದ್ದಾನಂತ ನೀವು ತಿಳ್ಕೊಳ್ಬೇಕು ಜಾತಕದಲ್ಲಿ. ಪಂಚಮಾಧಿಪತಿ ಎಲ್ಲಿದ್ದಾನಂತ ತಿಳ್ಕೊಳ್ಳೋ ಮೂಲಕ ನೀವು ಇದ್ರ ಬಗ್ಗೆ ತಿಳ್ಕೊಬೋದು. ನೆಕ್ಸ್ಟ್ ಶುಕ್ರ ಕೂಡ ಇದೆ, ಶುಕ್ರ ಕೂಡ ನೋಡ್ಬೋದು, ಬಟ್ ಅದನ್ನು ನೆಕ್ಸ್ಟ್ ನೋಡೋಣ. ಇದರಲ್ಲಿ ಮೇನಾಗಿ ಬರೋದು ಪಂಚಮಾಧಿಪತಿ. ಇಲ್ಲಿ ಪಂಚಮಾಧಿಪತಿ ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಕುಂಭ ಲಗ್ನ ಅಂತ ತಿಳ್ಕೊಳ್ಳಿ. ಇದು ಒಂದನೇ ಮನೆ ಆಗುತ್ತೆ. ಇಲ್ಲಿಂದ ಐದನೇ ಮನೆ ಅಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಕುಂಭ ಲಗ್ನಕ್ಕೆ ಪಂಚಮಾಧಿಪತಿ ಯಾರಾಗ್ತಾರೆ? ಬುಧ ಆಗ್ತಾರೆ. ನೀವು ಈ ಬುಧ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಬೇಕು. ಬೇರೆ ಬೇರೆ ಲಗ್ನಕ್ಕೆ ಬೇರೆ ಬೇರೆ ಪಂಚಮಾಧಿಪತಿ ಬೇರೆ ಬೇರೆ ಇರ್ತಾರೆ. ಬಟ್ ನಾವು ತಗೊಂಡಿರೋದು ಕುಂಭ ಲಗ್ನ. ಕುಂಭ ಲಗ್ನಕ್ಕೆ ಪಂಚಮಾಧಿಪತಿ ಬುಧ ಆಗ್ತಾನೆ. ಈಗ ನಾವು ಒಂದೊಂದಾಗಿ ನೋಡೋಣ. ಉದಾಹರಣೆಗೆ ಇಲ್ಲಿ ಬುಧ, ಕುಂಭ ಲಗ್ನಕ್ಕೆ ಬುಧ ಏನಾದರೂ ಲಗ್ನದಲ್ಲಿದ್ದರೆ, ಪಂಚಮಾಧಿಪತಿ ಲಗ್ನದಲ್ಲಿದ್ದರೆ ನಿಮಗೆ ನಿಮ್ಮ ಹತ್ತಿರದವರೇ ನಿಮ್ಮನ್ನು ಲವ್ ಮಾಡುವಂಥ ಚಾನ್ಸ್ ಇರ್ತದೆ. ನೀವು ಪ್ರೇಮಿಸುವವರು ನಿಮಗೆ ತುಂಬ ಪರಿಚಯ ಆಗಿರ್ತಾರೆ ಅಂತ ಹೇಳ್ಬೋದು, ನಿಮಗೆ ತುಂಬ ಕ್ಲೋಸ್ ಆಗಿರ್ತಾರೆ. ನಂತರ ಪಂಚಮಾಧಿಪತಿ ಏನಾದರೂ ಎರಡನೇ ಮನೇಲಿದ್ದರೆ ನಿಮ್ಮ ಕಮ್ಯುನಿಕೇಷನ್ ಥ್ರೂ, ನಿಮ್ಮ ಮಾತಿನ ಮೂಲಕ ನಿಮಗೆ ಲವ್ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಮೂಲಕ ನಿಮಗೆ ಲವ್ ಆಗ್ಬೋದು. ನೀವು ಲವ್ ಮಾಡೋರು ನಿಮ್ಮ ಕುಟುಂಬದ ಸಂಬಂಧಿತ ಆಗಿರ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ಪಂಚಮಾಧಿಪತಿ ಏನಾದರೂ ಮೂರನೇ ಮನೇಲಿದ್ದಾಗ ನಿಮ್ಮ ನೀವು ಪ್ರಯಾಣ ಪ್ರಯಾಣ ಮಾಡ್ತಿರುವಾಗ, ಚಿಕ್ಕ ಪುಟ್ಟ ಪ್ರಯಾಣ ಮಾಡ್ತಿರುವಾಗ ನಿಮ್ಮ ಲವ್ ಆಗಿರುವಂಥ ಸಾಧ್ಯತೆ ಇರ್ತದೆ. ನೀವು ಚಿಕ್ಕ ಪುಟ್ಟ ಪ್ರಯಾಣ ಮಾಡ್ತಿರುವಾಗ ನಿಮ್ಮ ಲವ್ ಲವ್ ಆಗಿರುವಂಥ ಸಾಧ್ಯತೆ ಇರ್ತದೆ. ನಿಮ್ಮ ಕಮ್ಯುನಿಕೇಷನ್ ಮೂಲಕ ನಿಮ್ಮ ಲವ್ ಆಗಿರೋ ಸಾಧ್ಯತೆ ಇರ್ತದೆ. ನೀವು ಪ್ರೀತಿಸುವಂಥ ವ್ಯಕ್ತಿಗಳು ನಿಮ್ಮ ನೆರೆಹೊರೆಯಲ್ಲಿರ್ತಾರೆ. ನೀವು ವಾಸ ಮಾಡುವಂಥ ಮನೆಯ ನೆರೆಹೊರೆಯಲ್ಲಿ, ನಿಮ್ಮ ನೆರೆಹೊರೆಯಲ್ಲೇ ನಿಮ್ಮ ಒಂದು ಲವರ್ ಇರ್ತಾರೆ ಅಂತ ಹೇಳ್ಬೋದು ಪಂಚಮಾಧಿಪತಿ ಮೂರನೇ ಮನೆಯಲ್ಲಿದ್ದಾಗ. ನಂತರ ಪಂಚಮಾಧಿಪತಿ ಏನಾದರೂ ನಾಲ್ಕನೇ ಮನೆಯಲ್ಲಿದ್ದಾಗ ನಿಮ್ಮ ತಾಯಿಯ ಸಂಬಂಧಿ ಕಡೆಯಿಂದ ನಿಮಗೆ ಲವ್ ಆಗ್ಬೋದು. ಮತ್ತು ತುಂಬ ನೀವು ಓದ್ತಿರುವಾಗ ನಿಮ್ಮ ಒಂದು ಸ್ಕೂಲಲ್ಲಿ ನಿಮಗೆ ಲವ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಹೊರಗಿನ ವಾತಾವರಣದಲ್ಲಿ ಲವ್ ಆಗಿರುವಂಥ ಸಾಧ್ಯತೆ ಇರ್ತದೆ. ನಂತರ ಪಂಚಮಾಧಿಪತಿ ಏನಾದರೂ ಐದನೇ ಮನೆಯಲ್ಲಿದ್ದರೆ ಪಂಚಮಾಧಿಪತಿ ಐದನೇ ಮನೆಯಲ್ಲಿದ್ದರೆ ಸೋಷಿಯಲ್ ಮೀಡಿಯಾ ಥ್ರೂ ಲವ್ ಆಗ್ಬೋದು. ನಿಮ್ಮ ಕಾಲೇಜಲ್ಲಿ ನಿಮ್ಮ ಲವ್ ಆಗುವಂಥ ಸಾಧ್ಯತೆ ಇರ್ತದೆ. ಕಾಲೇಜ್ ಪಿ ಯು ಸಿ ಡಿಗ್ರಿಯಲ್ಲಿ ಲವ್ ಆಗಿರುವಂಥ ಸಾಧ್ಯತೆ ಇರ್ತದೆ. ಮತ್ತು ಹೊರಗೆಲ್ಲ ಲವ್ ಆಗ್ತಾರೆ, ಇದು ಹೊರಗಿನಿಂದ ಲವ್ ಆಗುವಂಥ ಚಾನ್ಸ್ ಇರ್ತದೆ. ನಂತರ ಪಂಚಮಾಧಿಪತಿ ಏನಾದರೂ ಆರನೇ ಮನೆಯಲ್ಲಿದ್ದಾಗ ನಿಮ್ಮೊಂದು ಕೆಲಸದ ಸ್ಥಳದಲ್ಲಿ ಲವ್ ಆಗ್ಬೋದು. ನೀವು ಸರ್ವಿಸ್ ಮಾಡುವಂಥ ಸೇವಾ ಕ್ಷೇತ್ರದಲ್ಲಿ ಲವ್ ಆಗಿರೋಂಥ ಸಾಧ್ಯತೆ ಇದೆ. ನೀವು ಲವ್ ಮಾಡುವಂಥ ವ್ಯಕ್ತಿಗಳು ಅಪರಿಚಿತರಾಗಿರ್ತಾರೆ ಅಂತ ಹೇಳ್ಬೋದು, ಸ್ಟ್ರೇಂಜರ್ಸ್. ಮತ್ತು ನೀವು ಶತ್ರುಗಳನ್ನು ಕೂಡ, ಶತ್ರುಗಳ ರಿಲೇಷನನ್ನು ಕೂಡ ಪ್ರೀತಿಸುವಂಥ ಸಾಧ್ಯತೆ ಇರ್ತದೆ. ನಂತರ ಪಂಚಮಾಧಿಪತಿ ಏನಾದರೂ ಏಳನೇ ಮನೆಯಲ್ಲಿದ್ದಾಗ ಇದು ಕೂಡ ಸೋಷಿಯಲ್, ಸಮಾಜ, ಸಾಮಾಜಿಕವಾಗಿ ನೀವು ಸಮಾಜ ಅಂದರೆ ಸೋಷಿಯಲಲ್ಲಿ ಸಿಗುವಂಥ ವ್ಯಕ್ತಿಗಳನ್ನ ನೀವು ಪ್ರೀತಿಸ್ಬೋದು. ಮತ್ತು ನೀವು ಸೋಷಿಯಲಾಗಿ ನೀವು ಸೋಷಿಯಲಾಗಿ ಹೊರಗಡೆ ಬೆರಿತೀರಲ್ಲ, ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಮ ಲವರ್ ಸಿಗುವಂಥ ಸಾಧ್ಯತೆ ಇರ್ತದೆ. ಮತ್ತು ನಿಮಗೆ ತುಂಬ ಕ್ಲೋಸ್ ಆಗಿರ್ತಾರೆ ನೀವು ಪ್ರೀತಿಸುವಂಥ ವ್ಯಕ್ತಿಗಳು. ನಂತರ ಎಂಟನೇ ಮನೆಯಲ್ಲಿ ಪಂಚಮಾಧಿಪತಿ ಬಿದ್ದಾಗ ಇದು ತುಂಬ ದೂರದಿಂದ ಲವ್ ಆಗೋರಂಥ ಸಾಧ್ಯತೆ ಇರ್ತದೆ. ಮತ್ತು ತುಂಬ ಸ್ಟ್ರೇಂಜರ್ ಆಗಿರ್ತಾರೆ ಇವರು, ನೀವು ಪ್ರೀತಿಸುವಂಥ ವ್ಯಕ್ತಿಗಳು ಸ್ಟ್ರೇಂಜರ್ ಆಗಿರ್ತಾರೆ. ತುಂಬ ದೂರದಿಂದ ನೀವು ನಿಮ್ಮ ಲವ್ ಆಗಿರ್ಬೋದು. ಮತ್ತು ನಿಮ್ಮ ನಿಮ್ಮ ಲವ್ ಒಂದು ಸೀಕ್ರೆಟ್ ಆಗಿರ್ತದೆ. ನೀವು ಯಾರನ್ನ ಪ್ರೀತಿಸ್ತೀರಂತ ಯಾರಿಗೂ ಗೊತ್ತಾಗಲ್ಲ. ಪಂಚಮಾಧಿಪತಿ ಏನಾದರೂ ಒಂಬತ್ತನೇ ಮನೆಯಲ್ಲಿದ್ದಾಗ ಧರ್ಮ ಧಾರ್ಮಿಕ ಸ್ಥಳದಲ್ಲಿ ಲವ್ ಆಗಿರ್ಬೋದು. ದೇವಸ್ಥಾನ, ಟೆಂಪಲ್, ಮಸೀದಿ, ಚರ್ಚ್ ಈ ಥರ ಧಾರ್ಮಿಕ ಸ್ಥಳದಲ್ಲಿ ನಿಮ್ಮ ಲವರ್ ಸಿಗುವಂಥ ಸಾಧ್ಯತೆ ಇರ್ತದೆ. ತುಂಬ ದೂರ ಸ್ಥಳದಲ್ಲಿ ಲವ್ ಆಗಿರುವಂಥ ಸಾಧ್ಯತೆ ಇರ್ತದೆ. ಮತ್ತು ಲಾಂಗ್ ಟ್ರಾವೆಲ್ ಮಾಡೋ ಮಾಡುವಾಗ ಕೂಡ ನೀವು ಲವ್ ಮಾಡುವಂಥ ಸಾಧ್ಯತೆ ಇರ್ತದೆ. ಪಂಚಮಾಧಿಪತಿ ಏನಾದರೂ ಹತ್ತನೇ ಮನೆಯಲ್ಲಿದ್ದಾಗ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ಲವ್ ಆಗುತ್ತೆ. ನೀವು ಕೆಲಸ ಮಾಡುವಂಥ ಒಂದು ಸ್ಥಳದಲ್ಲಿ ಲವ್ ಆಗಿರ್ತದೆ. ನೀವು ನಿಮ್ಮ ಸಹೋದ್ಯೋಗಿಗಳನ್ನು ನೀವು ಲವ್ ಮಾಡ್ಬೋದು. ಮತ್ತು ಸ್ವಲ್ಪ ಜನಪ್ರಿಯತೆ ವ್ಯಕ್ತಿಗಳನ್ನು ನೀವು ಲವ್ ಮಾಡ್ಬೋದು. ಪಂಚಮಾಧಿಪತಿ ಏನಾದರೂ ಹನ್ನೊಂದನೇ ಮನೆಯಲ್ಲಿದ್ದಾಗ ನಿಮ್ಮ ನೀವು ಪ್ರೇಮಿಸುವಂಥ ವ್ಯಕ್ತಿಗಳು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಲವ್ ಆಗಿರ್ಬೋದು. ಮತ್ತು ನಿಮ್ಮ ಬಿಸ್ನೆಸ್, ನೀವು ಬಿಸ್ನೆಸ್ ಮಾಡುವಂಥ ಒಂದು ಪಾರ್ಟ್ನರ್ ಕೂಡ ನಿಮ್ಮ ಲವ್ ಆಗಿರೋಂಥ ಸಾಧ್ಯತೆ ಇರ್ತದೆ. ಪಂಚಮಾಧಿಪತಿ ಏನಾದರೂ ಹನ್ನೆರಡು ಮನೆಯಲ್ಲಿದ್ದಾಗ ನಿಮ್ಮ ಲವ್ ಸೀಕ್ರೆಟ್ ಆಗಿರ್ತದೆ. ನಿಮ್ಮ ನೀವು ಲವ್ ಮಾಡುವಂಥ ವ್ಯಕ್ತಿಗಳು ನಿಮ್ಗೆ ಬೇರೆ ಗೊತ್ತಾಗಲ್ಲ. ತುಂಬ ದೂರದಿಂದ ಲವ್ ಆಗಿರ್ಬೋದು, ಫಾರಿನಲ್ಲಿ ಕೂಡ ಲವ್ ಆಗಿರೋಂಥ ಸಾಧ್ಯತೆ ಇರ್ತದೆ. ಇದು ನಿಮ್ಮ ಒಂದು ಪ್ರೇಮ ಎಲ್ಲಿ ಆಗುತ್ತಂತ ತಿಳಿಸಿಕೊಡುವಂಥ ಒಂದು ಯೋ ವಿಡಿಯೋ ಇದು. ಪಂಚಮಾಧಿಪತಿ ಮೂಲಕ ನೀವು ನಿಮ್ಮ ಒಂದು ಪಂಚಮಾಧಿಪತಿ ಐದನೇ ಮನೆ ಅಧಿಪತಿ ಎಲ್ಲಿದ್ದಾನೆ ಅಂತ ಅಂತ ನೋಡೋ ಮೂಲಕ ನೀವು ನಿಮ್ಮ ಲವ್ ಎಲ್ಲಿ ಆಗಿದೆ ಅಂತ ನೀವು ತಿಳ್ಕೊಬೋದು. ನಾನು ಹೇಳ್ತಿರೋದು ಕುಂಭ ಲಗ್ನಕ್ಕೆ. ನಿಮ್ಮದು ಬೇರೆ ಬೇರೆ ಲಗ್ನಕ್ಕೆ ಬೇರೆ ಬೇರೆ ಪಂಚಮಾಧಿಪತಿ ಬೇರೆ ಬೇರೆ ಇರ್ತಾರೆ. ಇದು ನಿಮ್ಮ ಲವ್ ಎಲ್ಲಿ ಆಗುತ್ತೆ ಅಂತ ಒಂದು ತೋರಿಸುವಂಥ ಒಂದು ವಿಡಿಯೋ. ಇದು ತುಂಬ ನಿಖರವಾಗಿದೆ. ನಿಮಗೆ ನೀವು ನಿಮ್ಮ ಜಾತಕವನ್ನು ಕೂಡ ಸ್ಟಡಿ ಮಾಡ್ಬೋದು. ನಿಮಗೇನಾದರೂ ಲವ್ ಇದ್ದರೆ ನಿಮ್ಮ ಜಾತಕ ಸ್ಟಡಿ ಮಾಡ್ಬೋದು. ಉದಾಹರಣೆಗೆ ಪಂಚಮಾಧಿಪತಿ ಮೂರನೇ ಮನೆಯಲ್ಲಿದ್ದಾಗ ನಿಮ್ಮ ನೆರೆಹೊರೆಯಲ್ಲ ನಿಮ್ಮ ಲವರ್ ಇರ್ತಾರೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೇ. ಈ ಥರ ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.